ಪೂಜ್ಯರಾದಂತಹ ನಾಗನೂರಿನ ಶಿವಬಸವ ಮಹಾಸ್ವಾಮಿಗಳು ಹಾನಗಲ್ಲ ಕುಮಾರ ಮಹಾಶಿವಯೋಗಿಗಳ ನೇರ ಶಿಷ್ಯರಲ್ಲಿ ಒಬ್ಬರು. ಕೊಣ್ಣೂರಿನ ಕಾಡಸಿದ್ದೇಶ್ವರ ಪಟ್ಟದ್ದೇವರ ಮಠದ ಗುರುಗಳಾದಂಥ ಕೆಂಪಯ್ಯ ಮಹಾಸ್ವಾಮಿಗಳು ಮತ್ತು ನಾಗನೂರದವರಿಬ್ಬರು ಸಮಕಾಲೀನರು. ಆ ಸಂದರ್ಭದೊಳಗಡೆ ಹಾನಗಲ್ಲ ಕುಮಾರ ಶಿವಯೋಗಿಗಳಿದ್ದಂಥ ಶಿವಯೋಗ ಮಂದಿರವನ್ನು ಬೀಳ್ಕೊಟ್ಟು ಅಜ್ಜಾರ್ ಮುಂದೆ ಕೈ ಮುಗಿದು ನಿಮ್ಮ ಮಂಡೆಗೆ ಹೂ ತರುವನಲ್ಲದೆ ನಿಮ್ಮ ಹೂವ ತಾರೆನಲ್ಲದೆ ಹುಲ್ಲ ತಾರೆನಂತ ಹೇಳಿ ಬರುವಂತಹ ಸಂದರ್ಭದೊಳಗಡೆ ಶಿವಬಸವ ದೇವರ ಭಾಳ ಸೇವಾ ಮಾಡಿರಿ, ಭಾಳ ಕೆಲಸ ಮಾಡಿರಿ, ಮೇಲ್ಮಟ್ಟ ಕಟ್ಟಬೇಕಾದ್ರೆ ನೆಲ್ಲ ಹೊತ್ತೀರಿ, ಬಾವಿ ತೆಗ್ದಿರಿ, ಗಿಡ ನೆಟ್ಟಿರಿ, ಇಷ್ಟೆಲ್ಲ ಸೇವಾ ಮಾಡಿರಪ್ಪ ಬಸವನನ ಕಾರ್ಯಕ್ಕೆ. ಆದ್ರೆ ನಿಮ್ಗೆ ನಾಗನೂರು ಮಠ ಭಾಳ ಸಣ್ಣದಾತಲ್ರಿಪ್ಪ ಅಂದ್ರಂತ. ಅವಾಗ ಅಜ್ಜಾರ್ ಅಂದ್ರಂತ, ಬುದ್ಧಿ ನಾಗನೂರು ಮಠ ಸಣ್ಣದಿರುವ ತಕ್ಕ ಆದ್ರೆ ನಿಮ್ಮ ಆಶೀರ್ವಾದ ಭಾಳ ದೊಡ್ಡ ಐತಿ, ಅದ ಮಠ ದೊಡ್ಡದು ಮಾಡ್ತೀನಿ ಅಂತ ತಿಳ್ಕೊಂಡು ಬಂದ್ರಂತ ಅಜ್ಜಾರ್. ಆ ಸಂದರ್ಭದಲ್ಲಿ ಬಂದ ಸಂದರ್ಭದೊಳಗಡೆ 3000 ಮಠಕ್ಕೆ ಮರಿಬೇಕಾದ ಸಂದರ್ಭದೊಳಗಡೆ ಹಾನಗಲ್ ಅಜ್ಜಾರಿಗೆ ನಾ ಆಫರ್ ಬತ್ತಂತ, ಇಲ್ಲಪ್ಪ ತಾವು 3000 ಮಠದ ಮರಿ ಆಗ್ಬೇಕಂತಂದಾಗ ಅಜ್ಜಾರ್ ಅಂದ್ರಂತ ಜಗದ್ಗುಳಾಗ್ಬೇಕಂದಾಗ ನಾನು ಆಗಲ್ಲ ಅಂತ ತಿಳ್ಕೊಂಡು ಕೊಣ್ಣೂರಿನ ಕೆಂಪಯ್ಯ ಮಹಾಸ್ವಾಮಿಗಳನ್ನು 3000 ಮಠದ ಜಗದ್ಗುರುಗಳನ್ನಾಗಿ ಮಾಡಿ ಬಂದ ಮೇಲೆ ಅದೇ ಹಾನಗಲ್ ಅಜ್ಜಾರು ಮತ್ತೆ ಶಿವಬಸವಪ್ಪವ್ರು ಹೇಳಿದ್ರಂತ, ಶಿವಬಸವ ದೇವ್ರ ನಾನಾ ಅನ್ನುವಂತಹ ಜಗದ್ಗುರು ಪೀಠ ಬಂದ್ರೂ ಕೂಡ ನಿಮ್ಮ ಉಸಿರು ನಿಮ್ಮ ದೇಹದೊಳಗಿರೋ ತನಕ ಯಾವ ಜಗದ್ಗುರು ಪೀಠ ಹತ್ತಬೇಡ್ರಿ. ನಾಗನೂರು ಮಠ 4 ಎಕರೆ ಆಗುವ ಎಕರೆ ನೀವು ನಾಗನೂರು ಮಠದಾಗ ಇರ್ರಿ. ಮುಂದೊಂದು ಕಾಲ ನಿಮ್ಮ ಮಠಕ್ಕೂ ನಿಮ್ಮ ಮಠದ ಸ್ವಾಮಿಗಳಿಗೆ ಹೆಂಗೆ ಬರ್ತೈತೆ ಅಂದ್ರೆ ನಾನಾ ಅನ್ನುವಂತಹ ಜಗದ್ಗುರುಗಳ ಮಠಕ್ಕೆ ಮರಿ ಮಾಡ್ಬೇಕಾದ್ರೆ ನೀವು ಬಟ್ಟ ಮಾಡಿಟ್ಟ ಹೆಸರಿನ ಸ್ವಾಮಿಗಳ ಮರಿ ಆಗ್ತಾರೆ, ಆ ಮಟ್ಟಕ್ಕೆ ನಿಮ್ಮ ಮಠ ಬೆಳಿತೈತೆ ಅಂತ ತಿಳ್ಕೊಂಡು ಹಾನಗಲ್ ಅಜ್ಜರ ಆಶೀರ್ವಾದ ಮಾಡಿದಕ್ಕಾಗಿ ನಾಗನೂರು ಮಠ ಉಜ್ವಲಮಾನವಾಗಿ ಬೆಳೀತು, ಉಜ್ವಲಮಾನವಾಗಿ ಆಶೀರ್ವಾದವನ್ನು ಮಾಡ್ತು. ಆ ಕೆಲಸದಲ್ಲಿ ಹಾನಗಲ್ ಅಜ್ಜಾರು ಶಿವಬಸವ ಅಜ್ಜಾರು ನಾಗನೂರಿನಿಂದ ಬಂದರು. ಒಂದು ಕಡೆ ಒಂದು ಅಬ್ದುಲ್ ಕಲಾಂ ಭಾಳ ಚಲೋ ಮಾತು ಹೇಳ್ತಾರೆ. ಎಂಥ ಮಾತು ಅಂದರೆ, ಗಿಳಿವಂದ ತಂದೆ ಆಡಬೇಕೆಂದು ಹಾರಿ ಹೋಯಿತು, ಪಾರಿವಾಳವ ತಂದೆ ಸಾಕಬೇಕೆಂದು ಓಡಿ ಹೋಯಿತು, ಅಳಿಲೊಂದ ತಂದೆ ತಿನಿಸಬೇಕೆಂದು ತಿರುವಿ ಹೋಯಿತು, ಯೋಚಿಸಿ ಮರವಂದ ನೆಟ್ಟೆ ಇಳಿಯೂ ಬಂತು ಗಿಳಿಯೂ ಬಂತು ಪಾರಿವಾಳವು ಬಂತು, ಆನಂದದಿಂದ ನೆರಳಲ್ಲಿ ಕುಳಿತು ಹಣ್ಣು ತಿಂದೆ. ಅದೇ ರೀತಿಯಲ್ಲಿ ನಾಗನೂರ ಅಜ್ಜಾರು ಬಂದು ಬೆಳಗಾವಿಯ ಈ ವಚನಗಳು ಮರುಮುದ್ರಣವಾದಂತಹ ಈ ಪಗು ಹಳಕಟ್ಟಿಯವರು ವಚನ ಮುದ್ರಣ ಮಾಡಿದಂತಹ ಈ ಭೂಮಿ ಒಳಗಡೆ ಬಂದು ನಾಗನೂರು ಪ್ರಸಾದ ನಿಲಯ ಅನ್ನುವಂತಹ ಒಂದು ಮರ ನೆಟ್ಟರು. ನಮ್ಮಂಥ ಗಿಳಿ ಅಳಿಲು ಕೋಗಿಲೆಗಳೆಲ್ಲ ಬಂದು ಇವತ್ತು ನೆರಳಾಗಿ ನಿಂತೀವಿ ಅನ್ನೋದಕ್ಕೆ ಇದು ನಾಗನೂರು ಅಜ್ಜಾರ ಮಠ ಸಾಕ್ಷಿ ಅನ್ನುವಂತಹ ಮಾತನ್ನು ಹೇಳ್ತಾ, ಸಿದ್ಧಗಂಗೆಯ ಶಿವಕುಮಾರ ಮಹಾಸ್ವಾಮಿಗಳು ನಾಗನೂರು ಅಜ್ಜಾರಿಗೆ ನಮ್ಮ ಚಂದ್ರಪ್ಪ ಭಾಗಿಯವರು ಉಳವಿ ಚನ್ನಬಸವಣ್ಣನ ಲಕ್ಷ ದೀಪೋತ್ಸವಕ್ಕೆ ಕರೆದ್ರಂತ. ಲಕ್ಷ ದೀಪೋತ್ಸವಕ್ಕೆ ಕರೆದ ಸಂದರ್ಭದೊಳಗಡೆ ಅಜ್ಜಾರು ನಾಗನೂರು ಅಜ್ಜಾರು ಅವಾಗ ಇಲ್ಲಿಂದ ಹೋದರು. ಅಲ್ಲಿಂದ 3000 ಮಠದ ಸ್ವಾಮಿಗಳು ನಮ್ಮ ಸಿದ್ಧಗಂಗೆಯ ಲಿಂಗೈಕ್ಯ ಶಿವಕುಮಾರ ಮಹಾಸ್ವಾಮಿಗಳು, ಶತಾಯುಷಿಗಳಾದ ಲಿಂಗೈಕ್ಯ ಶಿವಕುಮಾರ ಮಹಾಸ್ವಾಮಿಗಳು ಎಲ್ಲರೂ ಕೂಡಿ ಆ ಗಾಡಿ ಒಳಗಡೆ ಹತ್ತಿ ಉಳವಿಗೆ ಹೋದ ಸಂದರ್ಭದೊಳಗಡೆ ಉಳವಿಗೆ ಹೋದ್ರಂತ ಅಜ್ಜಾರು. ಉಳವಿಗೆ ಹೋಗಿ ಎಲ್ಲ ಕಾರ್ಯಕ್ರಮ ನಡೆದ್ಮೇಲೆ ದೀಪಾರೋಹಣವನ್ನು ಮಾಡಿ ಬಂದು ಕುಂತು ಆಶೀರ್ವಚನ ಮಾಡುವಂತಹ ಸಂದರ್ಭದೊಳಗೆ ಸಿದ್ಧಗಂಗೆ ಅಜ್ಜಾರು ಅಜ್ಜಾರನ್ನ ಕೇಳಿದ್ರಂತೆ, ಅಲ್ರಿ ಉತ್ತರ ಕರ್ನಾಟಕ ಭಾಗದಾಗ ಈ ಲಕ್ಷ ದೀಪೋತ್ಸವ ಭಾಳ ಕಾಣ್ತೈತಲ್ಲ, ಈ ದೀಪ ಏನು ಮಾಡ್ತೈತ್ರಿ ಬುದ್ಧಿ ಅಂತ ತಿಳ್ಕೊಂಡು ಸಿದ್ಧಗಂಗೆ ಅಜ್ಜಾರು ನಾಗನೂರು ಅಜ್ಜಾರನ್ನ ಕೇಳಿದಾಗ ಅವಾಗ ನಾಗನೂರು ಅಜ್ಜಾರು ಭಾಳ ಒಂದು ಕಿಮ್ಮತ್ತಿನ ಮಾತು ಹೇಳಿದ್ರಂತ, ದೀಪಾನ್ ಪಾಪಾನ್ ದಹತಿ ಅಂತ ಹೇಳಿದ್ರಂತ ಅಜ್ಜಾರು. ಭಾಳ ಪಾವನ ಆತ್ರಿ ನನ್ನ ಜನ್ಮ, ಭಾಳ ಖುಷಿ ಆತ್ ನನಗೆ ಮಾತು ಕೇಳಿ. ದೀಪ ಪಾಪವನ್ನು ನಾಶ ಮಾಡ್ತದೆ, ಪಾಪ ಅಂದ್ರೆ ಕತ್ಲು, ಕತ್ಲು ಅಂದ್ರೆ ಅಜ್ಞಾನ, ಅಜ್ಞಾನವನ್ನು ಜ್ಞಾನ ನಾಶ ಮಾಡ್ತದೆ ಅಂತ ತಿಳ್ಕೊಂಡು ಅರಳಗನ್ನಡದೊಳಗೆ ಸುಲಿದ ಬಾಳೆಹಣ್ಣಿನಂಗೆ ಹೇಳಿದ್ರಲ್ರಿ ಬುದ್ಧಿ ಅಂತ ತಿಳ್ಕೊಂಡು ಸಾಷ್ಟಾಂಗ ಹಾಕಿದ್ರಂತ ಅಜ್ಜಾರು. ಎಲ್ಲಿ? ಉಳವಿ ಚನ್ನಬಸವನ ಗದಿ ಒಳಗಡೆ. ಅವಾಗ ಅಜ್ಜಾರು ನಾವು ದಕ್ಷಿಣ ಭಾಗಕ್ಕೆ ಅದೀವ್ರಿ, ನಾವು ಆಕಳಗವಿ ನೋಡಿಲ್ಲ, ಒಂದು ಸ್ವಲ್ಪ ಆಕಳಗವಿ ತೋರ್ಸ್ರಿ ಅಂದಾಗ ಅಜ್ಜಾರ ಆಕಳಗವಿ ತೋರ್ಸಾಕಂತ ಹೋದ ಸಂದರ್ಭದೊಳಗೆ ಅಜ್ಜಾರು ಮತ್ತು ಸಿದ್ಧಗಂಗೆ ಅಜ್ಜಾರು ಆಕಳಗವಿ ಒಳಗೆ ಹೋಗಿ ಹೊರಗೆ ಬರೋ ಟೈಮ್ದಾಗ ಒಂದು ಹುಡುಗ ಅಲ್ಲಿ ದೊಡ್ಡ ಹಲಸಿನ ಮರ ಇತ್ತು. ಆ ಹಲಸಿನ ಮರದೊಳಗಡೆ ಒಂದು ದೊಡ್ಡ ಹಣ್ಣಾಗಿತ್ತಂತ. ಆ ಹಣ್ಣು ಹೆಂಗಿತ್ತು ಪ್ರಪಾತ ಅಂದ್ರೆ ಎಷ್ಟು ಹಣ್ಣು ಎಷ್ಟು ಗಿಡ ಎತ್ತರಿತ್ತು ಅಟ್ಟ ಆಳ ಪ್ರಪಾತ ಇತ್ತು. ಈ ಹುಡುಗ ಹತ್ತಿತ್ತು. ನಾಗನೂರು ಅಜ್ಜಾರು ಸಿದ್ಧಗಂಗೆ ಅಜ್ಜಾರು ಬಂದು ನಿಂತ ಟೈಮ್ದಾಗ ಆ ಸಿದ್ಧಗಂಗೆ ಭಾಗದ ಹುಡುಗ ಅವ್ನು ಗಿಡದಾಗ ಹತ್ತಿದ್ ನೋಡಿ ಸಿದ್ಧಗಂಗೆ ಅಜ್ಜಾರು ಎದೆ ಹಿಡ್ಕೊಂಡ್ರಂತ. ಒಬ್ಬ ಮಗ ಅದಾನು, ಮಠಕ್ಕೆ ಸೇವೆ ಮಾಡಕ್ಕಂತ ಕಳ್ಸ್ಯಾರು, ಅವನಿಗೆ 4 ರೂಪಾಯಿ ಕೊಡ್ತೀನಿ ತಿಂಗಳಿಗೆ, ಇಂಥ ಗಿಡದಾಗ ಹತ್ತಿಯಲ್ಲ ದುಷ್ಟ, ಬಿದ್ರೆ ನನ್ನ ಮಠ ಬಿಡಿಸ್ತಾರೆ ನಿಮ್ಮ ಅವ್ವ ನಿಮ್ಮಪ್ಪ, ಏನಾರ ಆದೋತ್ ಇಳಿ ಇಳಿ ಅಂತ ತಿಳ್ಕೊಂಡು ಅಜ್ಜಾರ್ ನಡುಗೋ ಟೈಮ್ದಾಗ ಅವಾಗ ಆ ಕುಮಾರ ನಮ್ಮ ಶಿವಬಸವ ಅಜ್ಜಾರ್ ಒಂದು ಮಾತು ಹೇಳಿದ್ರಂತೆ, ಉಳಿವಿ ಅಂದ್ರೆ ಅಳೋದಲ್ರಿಪ್ಪ, ಜಗತ್ನ್ಯಾಗ ಎಲ್ಲ ಕಡೆ ಅಳದ್ರೂ ಕೂಡ ಉಳವಿ ಚನ್ನಬಸವನ್ನ ಉಳಿಸ್ತಾನ್ರಿಪ್ಪ, ನೀವು ಹೆದರ್ಬೇಡ್ರಿ ಅಂತ ತಿಳ್ಕೊಂಡು ಆ ಹುಡುಗನ ಕೈ ಹಿಡಿದು ಕೈ ಹಿಡಿದು ಕೈ ಹಿಡಿದು ತಲೆಗಿಳಿಸ್ಕೊಂಡ್ಮೇಲೆ ಹಸದಂಥ ಅಜ್ಜಾರ ಅಲ್ಲೇ ಆಕಳಗವಿಯ ನಮ್ಮ ಅಲ್ಲೊಂದು ಕೊಂಡ ಬರ್ತದೆ, ಯಾವುದು ಹರಳೆಯನ್ ಚಿಲುಮೆ ಒಳಗೆ ಲಿಂಗ ಪೂಜೆ ಮಾಡೋದು ಅದ ಹಲಸಿನ ಅಂತ ತಿಳ್ಕೊಂಡು ಹೊಳ್ಳಿ ಬಂದ್ರಂತ. ಯಪ್ಪ ನಿಮ್ಮ ಶಕ್ತಿ ಭಾಳ ದೊಡ್ಡದು, ನೀವು ಯಾರ ಮೇಲೆ ದೃಷ್ಟಿ ಇಟ್ಟಿರಿ ಆ ದೃಷ್ಟಿ ಭಾಳ ದೊಡ್ಡದು, ನೀವು ಯಾರ ಮೇಲೆ ಕಣ್ಣಿಟ್ಟಿರಿ ಅವ್ರು ಭಾಳ ದೊಡ್ಡವರಾಗ್ತಾರಪ್ಪ, ತಾವು ಪಂಚಪರುಷ ಮೂರ್ತಿಯಾಗಿ ಕಾಣ್ತೀರಪ್ಪ, ನೀವು ವಿಭೂತ ಪುರುಷರು ಅಂತ ತಿಳ್ಕೊಂಡು ಸಿದ್ಧಗಂಗೆ ಅಜ್ಜಾರ್ ಮತ್ತು ನಾಗನೂರು ಅಜ್ಜಾರ್ ಹೇಳ್ತಾರಂತ. ಅಂತಹ ದೊಡ್ಡ ತಪಸ್ವಿಗಳು ನಾಗನೂರಿನ ಅಜ್ಜವರು. ಹಾನಗಲ್ಲ ಕುಮಾರ ಮಹಾಸ್ವಾಮಿಗಳು ಮಾಡಿದಂತಹ ಕೆಲಸ ಅವತ್ತು ಕೊಣ್ಣೂರು ಪಟ್ಟದೇವರನ್ನು ತಗೊಂಡು ಬಂದು 3000 ಮಠದ ವಿರಕ್ತ ಮೂರ್ತಿಯನ್ನಾಗಿ ಮಾಡ್ತಾರೆ. ಒಬ್ಬ ವಿರಕ್ತ ಜಂಗಮನನ್ನು ತಗೊಂಡು ಹೋಗಿ ಪಟ್ಟದೇವರನ್ನಾಗಿ ಮಾಡ್ತಾರೆ. ಸಾಭಾರಿಗಳು ನಿರಾಭಾರಿಗಳು ಇವರೆಲ್ಲರೂ ಕೂಡ ಬಸವಣ್ಣನ ಆಭಾರಿಗಳು. ಇವೆರಡೂ ಕೂಡ ಗುರು ವಿರಕ್ತರು ಈ ಸಮಾಜದ ಎರಡು ಕಣ್ಣು ಅನ್ನುವುದನ್ನು ತಿಳಿಸಿ ಈ ಸಮಾಜವನ್ನು ಉಳಿಸಿ ಈ ಸಮಾಜವನ್ನು ಬೆಳೆಸುವ ಮಟ್ಟಕ್ಕೆ ಹಾನಗಲ್ ಅಜ್ಜರ ಪಾತ್ರ ಬಹಳ ದೊಡ್ಡದಿತ್ತು. ಆ 12 ಜನ ನೇರ ಶಿಷ್ಯರಲ್ಲಿ ಸಕ್ರಾಯ ಪಟ್ಟದೇವರು, ನಮ್ಮ ಭಾಲ್ಕಿ ಪಟ್ಟದೇವರು, ನಾಗನೂರು ಅಜ್ಜವರು, ಇವರೆಲ್ಲರೂ ಕೂಡ ಶಿವಬಸವ ಎಂಬ ಐದಕ್ಷರ ಬರೆಯಲಾರದ ಮಟ್ಟಿಗೆ ಅನಕ್ಷರಸ್ಥನಾಗಿರುವಂತಹ ಶಿವಬಸವ ಮಹಾಸ್ವಾಮಿಗಳಂಥದ್ದಿತ್ತು. ಹಾನಗಲ್ ಅಜ್ಜರ ಆಶೀರ್ವಾದ ಎಂಥದ್ದಿತ್ತು ಅಂದರೆ 5 ಅಕ್ಷರ ಬರೆಯಲಾರದಂತಹ, ಸಹಿ ಮಾಡಕ್ಕೆ ಬರಲಾರದಂತಹ ಒಬ್ಬ ಸ್ವಾಮಿ, ಒಬ್ಬ ಶಿವಯೋಗಿಗಳು ಮುಂದೆ ಹಾನಗಲ್ ಅಜ್ಜರ ಆಶೀರ್ವಾದದಿಂದ ವರ್ಷಕ್ಕೆ 5 ಲಕ್ಷ ಜನ ವಿದ್ಯಾರ್ಥಿಗಳು ಕಲಿತು ಹೋಗುವಂತಹ ಈ ಶಿಕ್ಷಣ ಸಂಸ್ಥೆಯನ್ನು ಹುಟ್ಟಾಕ್ತಾರೆ ಅಂದರೆ ಅದು ಬಸವನ ಕೃಪಾ ಬಹಳ ದೊಡ್ಡದು ಅನ್ನುವಂತಹ ಮಾತನ್ನು ಹೇಳ್ತಾ.